ಬಳ್ಳಾರಿ ನಗರದಲ್ಲಿ ಇದೇ ಮಂಗಳವಾರ 14ರಂದು ಸಂಕ್ರಾಂತಿ ಹಬ್ಬದ ಸಂಭ್ರಮದಲ್ಲಿ ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರ ಜಯಂತ್ಯೋತ್ಸವದ ಅಂಗವಾಗಿ ಬಳ್ಳಾರಿ ನಗರದ ಮುನ್ಸಿಪಾಲ್ ಕಾಲೇಜು ಆವರಣದ ಮೈದಾನದಲ್ಲಿ ಭವ್ಯ ರಥದ ಒಳಗೆ ಇರುವಂತಹ ಶ್ರೀ ಸಿದ್ದರಾಮೇಶ್ವರ ಭಾವಚಿತ್ರಕ್ಕೆ ಪೂಜೆಯೊಂದಿಗೆ ಪುಷ್ಪ ನಮನಗಳನ್ನು ಸಲ್ಲಿಸಿ ಭವ್ಯ ಮೆರವಣಿಗೆಗೆ ಪ್ರಮುಖ ಮುಖಂಡರಿಂದ ಚಾಲನೆಯನ್ನ ನೀಡಲಾಗಿದೆ. ಈ ಮೆರವಣಿಗೆಯು ಮುನ್ಸಿಪಲ್ ಮೈದಾನದಿಂದ ಸಂಗಮ ವೃತ್ತ ಹಾಗೂ ರಾಯಲ್ ವೃತ್ತದಲ್ಲಿ ಸಮಾಜದ ಮುಖಂಡರಿಂದ ಹಾಡುಗಳಿಗೆ ಹೆಜ್ಜೆಯನ್ನು ಹಾಕುವ ಮೂಲಕ ಬೆಂಗಳೂರು ರಸ್ತೆ ಸೇರಿದಂತೆ ವಿವಿಧ ರಸ್ತೆಗಳಿಂದ ಶ್ರೀ ಸಿದ್ದರಾಮೇಶ್ವರ ಭಾವಚಿತ್ರದ ಮೆರವಣಿಗೆಯು ಜೋಳದ ರಾಶಿ ದೊಡ್ಡನಗೌಡ ರಂಗಮಂದಿರದವರೆಗೆ ಮೆರವಣಿಗೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯ ಮಹಾಪೌರರಾದ ಮುಲ್ಲಂಗಿ ನಂದೀಶ್, ಪಾಲಿಕೆಯ ಸದಸ್ಯರಾದ ವಿ ಕುಬೇರ, ಬಳ್ಳಾರಿ ಜಿಲ್ಲಾ ಬೋವಿ ವಡ್ಡರ್ ಸಂಘದ ಅಧ್ಯಕ್ಷ ವಿ ರಾಮಾಂಜನೇಯ, ಬೋವಿ ಸಂಘದ ಹಿರಿಯ ಮುಖಂಡ ಬಂಡಿಹಟ್ಟಿ ಮಹೇಶ್, ವಿ ಗಾದಿಲಿಂಗಪ್ಪ, ಚಿನ್ನ, ಬೆನಕಲ್ ಜಲಾಲ್, ಮಲ್ಲೇಶ್, ವಕೀಲರಾದ ವಿ ಕೊಟ್ರೇಶ್, ತಿಮ್ಮಪ್ಪ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Bureau report Hemanth Raj, Surya news Kannada, Ballari. ಇದು Surya news Kannada.